ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ನಾನು ಬರೆದು ಪ್ರಕಟಿಸಿರುವ ಕನ್ನಡ ಬಯ್ಗುಳ ಓದು ಎಂಬ ಬರಹವನ್ನು ಓದಲಿದ್ದೇನೆ. ಪುಸ್ತಕದ ಹೆಸರು ಕನ್ನಡ ಬಯ್ಗುಳ ಓದು. ಪ್ರಕಟಣೆ ನಾಗು ಸ್ಮಾರಕ ಪ್ರಕಾಶನ, ಬೆಂಗಳೂರು. ಮೊದಲ ಮುದ್ರಣ ಕ್ರಿಸ್ತ ಶಕ ಎರಡು ಸಾವಿರದ ಇಪ್ಪತ್ತೆರಡು. ಮೊದಲಿಗೆ ನನ್ನ ನುಡಿಗಳನ್ನು ಓದುತ್ತೇನೆ. ನನ್ನ ನುಡಿ. ಪಿ ಎಚ್ ಡಿ ಪದವಿಯನ್ನು ಪಡೆಯಲು ಅಗತ್ಯವಾದ ನಿಬಂಧದ ರಚನೆಗೆ ವಿಷಯವನ್ನಾಗಿ ಕನ್ನಡ ಬೈಗುಳಗಳನ್ನು ಆಯ್ಕೆ ಮಾಡಿಕೊಳ್ಳುವಂತೆ ಸೂಚಿಸಿದ ಎಂ ಚಿದಾನಂದಮೂರ್ತಿ ಅವರಿಗೆ, ಎಂಫಿಲ್ ಅಧ್ಯಯನದ ಅವಧಿಯಲ್ಲಿ ಮಾರ್ಗದರ್ಶಕರಾಗಿದ್ದ ಕೆ ಮರುಳಸಿದ್ದಪ್ಪನವರಿಗೆ, ಪಿ ಎಚ್ ಡಿ ಅಧ್ಯಯನದ ಅವಧಿಯಲ್ಲಿ ಮಾರ್ಗದರ್ಶನ ನೀಡಿದ ಕೆ ವಿ ನಾರಾಯಣ ಅವರಿಗೆ, ಈ ಮೂವರು ಗುರುಗಳಿಗೂ ಮೊಟ್ಟ ಮೊದಲು ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಬೈಗುಳಗಳ ಸಂಗ್ರಹ ಕಾರ್ಯದಲ್ಲಿ ನೂರಾರು ಮಂದಿ ಗೆಳೆಯರು, ವಿದ್ಯಾರ್ಥಿಗಳು ಮತ್ತು ಹಳ್ಳಿಗಳಲ್ಲಿನ ಗುರು ಹಿರಿಯರು ನನಗೆ ನೆರವು ನೀಡಿದ್ದಾರೆ. ಅವರೆಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರ ಅವಧಿಯಲ್ಲಿ ಎಂಫಿಲ್ ತರಗತಿಯಲ್ಲಿ ಓದುತ್ತಿದ್ದಾಗ ಮತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ಮೂರರ ಅವಧಿಯಲ್ಲಿ ಪಿ ಎಚ್ ಡಿ ಅಧ್ಯಯನದ ಅವಧಿಯಲ್ಲಿ ನನ್ನ ಓದು ಬರಹಕ್ಕೆ ನೆರವನ್ನು ನೀಡಿದ ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಿಗೆ ಮತ್ತು ಪ್ರಾಧ್ಯಾಪಕರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ಬೈಗುಳಗಳ ಅಧ್ಯಯನ ಎಂಬ ಈ ನಿಬಂಧಕ್ಕೆ ಪಿ ಎಚ್ ಡಿ ಪದವಿಯು ದೊರೆಯಿತು. ಎಂಫಿಲ್ ಮತ್ತು ಪಿ ಎಚ್ ಡಿ ಪದವಿಯನ್ನು ಪಡೆಯಲು ಆಡಳಿತಾತ್ಮಕವಾದ ಅನುಮತಿಯನ್ನು ನೀಡಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಿದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕಾಳಮುದ್ದನದೊಡ್ಡಿಯ ಭಾರತೀ ಕಾಲೇಜಿನ ಆಡಳಿತ ಮಂಡಳಿ, ಪ್ರಿನ್ಸಿಪಾಲರು, ಸಹೋದ್ಯೋಗಿ ಮಿತ್ರರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸುಗತ ಶ್ರೀನಿವಾಸರಾಜು ಅವರು ವಿಜಯ ಕರ್ನಾಟಕ ದಿನಪತ್ರಿಕೆಯ ಪ್ರಧಾನ ಸಂಪಾದಕರಾಗಿದ್ದ ಅವಧಿಯಲ್ಲಿ ಬೈಗುಳದ ನುಡಿಗಳಿಗೆ ನನ್ನಿಂದ ಟಿಪ್ಪಣಿಯನ್ನು ಬರೆಯಿಸಿ ಎರಡು ಸಾವಿರದ ಹನ್ನೆರಡರ ಜೂನ್ ತಿಂಗಳಿನಿಂದ ಎರಡು ಸಾವಿರದ ಹದಿನಾಲ್ಕು ಜನವರಿ ತಿಂಗಳಿನವರೆಗೆ ಪತ್ರಿಕೆಯಲ್ಲಿ ಪ್ರಕಟಿಸಿದರು. ಆ ಟಿಪ್ಪಣಿಯನ್ನು ಈ ಹೊತ್ತಿಗೆಯಲ್ಲಿ ಸೇರಿಸಿ ಪ್ರಕಟಿಸಿದ್ದೇನೆ. ಬೈಗುಳದ ನುಡಿಗಳ ಟಿಪ್ಪಣಿ ರೂಪದ ಬರಹ ರೂಪುಗೊಳ್ಳುವುದಕ್ಕೆ ಕಾರಣರಾದ ಸುಗತ ಶ್ರೀನಿವಾಸರಾಜು ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಕಳೆದ ಎಂಟು ತಿಂಗಳಿನಿಂದ ಬೈಗುಳಕ್ಕೆ ಸಂಬಂಧಪಟ್ಟಂತೆ ನಾನು ಹೊಸದಾಗಿ ಬರೆದ ಬರಹಗಳನ್ನು ಒಟ್ಟು ಹದಿನಾಲ್ಕು ಕಂತುಗಳಲ್ಲಿ ಪ್ರಕಟಿಸಿದ ಆನ್ಲೈನ್ ಮ್ಯಾಗಝಿನ್ ಹೊನಲು ಮಿಂದಾಣದ ಹೊನಲು ಡಾಟ್ ನೆಟ್ ಸಂಪಾದಕ ವರ್ಗದವರಿಗೆ ಮತ್ತು ಓದಿ ಉತ್ತೇಜನ ನೀಡಿದ ಹೊನಲು ಓದುಗರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಬೆಂಗಳೂರಿನ ಮಲ್ಲೇಶ್ವರಂ ಬಡಾವಣೆಯಲ್ಲಿರುವ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಮಹಿಳಾ ಕಾಲೇಜಿನ ಸ್ನಾತಕೋತ್ತರ ಕೇಂದ್ರದಲ್ಲಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅಧ್ಯಾಪನ ಮಾಡಲು ಅವಕಾಶ ದೊರೆತಿದ್ದರಿಂದ ನನ್ನ ಓದು ಬರಹಕ್ಕೆ ಹೆಚ್ಚಿನ ಉತ್ತೇಜನ ದೊರೆಯಿತು. ಈ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮತ್ತು ಸಹೋದ್ಯೋಗಿ ಅಧ್ಯಾಪಕರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಮಂಗಳೂರಿನಲ್ಲಿ ಕನ್ನಡ ಸ್ನಾತಕೋತ್ತರ ಕೇಂದ್ರವನ್ನು ತೆರೆದು ನನ್ನಂತಹ ನೂರಾರು ಮಂದಿ ವಿಜ್ಞಾನ ಪದವೀಧರರು ಕನ್ನಡ ಅಧ್ಯಾಪಕರಾಗಿ ರೂಪುಗೊಳ್ಳಲು ಕಾರಣರಾದ ಗುರು ಸಮಾನರಾದ ದೇಜಗೌ ಅವರಿಗೆ, ದೇ ಜವರೇಗೌಡರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಅವಧಿಯಲ್ಲಿ ಮಂಗಳೂರಿನ ಕನ್ನಡ ಸ್ನಾತಕೋತ್ತರ ಕೇಂದ್ರದ ಕನ್ನಡ ಎಂ ಎ ತರಗತಿಯಲ್ಲಿ ಗುರುಗಳಾಗಿದ್ದ ಎಸ್ ವಿ ಪರಮೇಶ್ವರ ಭಟ್ಟರು, ಎಚ್ ಜೆ ಲಕ್ಕಪ್ಪಗೌಡರು, ಗುಂಡ್ಮಿ ಚಂದ್ರಶೇಖರ ಐತಾಳರು, ಮಂಜುನಾಥ ಭಟ್ಟರು, ಬಿ ಎ ವಿವೇಕರೈ ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಐವತ್ತು ವರ್ಷಗಳ ಕಾಲ ಕನ್ನಡ ಅಧ್ಯಾಪಕನಾಗಿ ನಾನು ರೂಪುಗೊಳ್ಳಲು ತಮ್ಮ ಪ್ರೀತಿ ಮತ್ತು ವಿಶ್ವಾಸದ ನಡೆನುಡಿಗಳಿಂದ ನೆರವಾದ ಅರ್ಜುನಪುರಿ ಕಾಲೇಜು ಮದ್ದೂರು, ಭಾರತೀ ಕಾಲೇಜು ಕಾಳಮುದ್ದನದೊಡ್ಡಿ ಮತ್ತು ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಮಹಿಳಾ ಕಾಲೇಜು ಬೆಂಗಳೂರು ಈ ಮೂರು ಕಾಲೇಜುಗಳ ವಿದ್ಯಾರ್ಥಿ ಬಳಗಕ್ಕೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ನಿರಂತರವಾಗಿ ನನ್ನ ಓದು ಬರಹಕ್ಕೆ ಮಾರ್ಗದರ್ಶಕರಾಗಿರುವ ಗುರುಗಳಾದ ಕೆ ವಿ ನಾರಾಯಣ ಅವರು ಕನ್ನಡ ಬಯ್ಗುಳ ಓದು ಬರಹಕ್ಕೆ ಮುನ್ನುಡಿಯನ್ನು ಬರೆದು ಉತ್ತೇಜನ ನೀಡಿದ್ದಾರೆ. ಸುಗತ ಶ್ರೀನಿವಾಸರಾಜು ಅವರು ಬೈಗುಳದ ಟಿಪ್ಪಣಿಗೆ ಬರೆದಿದ್ದ ಮುನ್ನುಡಿಯನ್ನು ಈ ಹೊತ್ತಗೆಯಲ್ಲಿ ಹಾಕಿಕೊಂಡಿದ್ದೇನೆ. ಮುನ್ನುಡಿಗಳನ್ನು ಬರೆದ ಇವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಬೈಗುಳದ ಓದಿಗೆ ಅಗತ್ಯವಾದ ಇಂಗ್ಲಿಷ್ ಭಾಷೆಯ ಪುಸ್ತಕಗಳನ್ನು ಅಮೇರಿಕಾದಿಂದ ನನಗೆ ಕಳುಹಿಸಿ ನೆರವಾದ ನನ್ನ ಅಳಿಯ ಶಿವರಾಜು ಮತ್ತು ಮಗಳು ಗೌತಮಿಗೆ ಹಾಗೂ ನನ್ನ ಬರಹಗಳ ಮೊದಲ ಓದುಗಳಾದ ನನ್ನ ಹೆಂಡತಿ ಗಾಯತ್ರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಬರಹದ ಕರಡು ಪ್ರತಿಯನ್ನು ಓದಿ ಉತ್ತೇಜನದ ನುಡಿಗಳನ್ನಾಡಿದ ನನ್ನ ಗುರು ಹಿರಿಯರಿಗೆ ಮತ್ತು ಗೆಳೆಯರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕನ್ನಡ ಬಯ್ಗುಳ ಓದು ಪುಸ್ತಕಕ್ಕೆ ಕಳೆದ ಮೂವತ್ತೈದು ವರ್ಷಗಳಿಂದಲೂ ನನ್ನ ಓದು ಬರಹಕ್ಕೆ ಮಾರ್ಗದರ್ಶಕರಾದ ಕೆ ವಿ ನಾರಾಯಣ ಅವರು ಬರೆದಿರುವ ಮುನ್ನುಡಿಯನ್ನು ಈಗ ಓದುತ್ತೇನೆ. ಬೈಗುಳವನ್ನು ಸಿಪಿ ನಾಗರಾಜ್ ಬೆನ್ನು ಹತ್ತಿದ್ದಾರೆಯೋ ಇಲ್ಲವೇ ಬೈಗುಳವೇ ಇವರ ಬೆನ್ನು ಹತ್ತಿದೆಯೋ ಎನ್ನುವುದು ಕಳೆದ ಮೂರೂವರೆ ದಶಕಗಳಿಂದ ನನ್ನನ್ನು ಕಾಡುತ್ತಲೇ ಇದೆ. ಸವಾಲು ಹಾಕುವ ಬೇತಾಳವನ್ನು ಹೆಗಲ ಮೇಲೆ ಹೊತ್ತು ತಿರುಗುವ ಛಲ ಬಿಡದ ತ್ರಿವಿಕ್ರಮನಂತೆ ನನಗೆ ಅವರು ಕಾಣುತ್ತಿದ್ದಾರೆ. ಈ ಹೊತ್ತಗೆಯೂ ಅವರ ಹುಡುಕಾಟ ತಡಕಾಟಗಳ ಕೊನೆ ಎಂದು ನನಗೆ ತೋರುತ್ತಿಲ್ಲ. ಏಕೆಂದರೆ ಬರೆಯಬೇಕಾಗಿರುವುದು ಇನ್ನೂ ಇದೆ ಎಂದು ಅವರೇ ಹೇಳುತ್ತಿದ್ದಾರೆ. ನೋಡೋಣ, ಈ ಅಂಟಿದ ನಂಟಿನ ಕೊನೆ ಬಲ್ಲವರು ಯಾರು? ತಮ್ಮ ಪಿಎಚ್ಡಿ ಪದವಿಗಾಗಿ ಬೈಗುಳದ ವಲಯವನ್ನು ನಾಗರಾಜ್ ಆಯ್ದುಕೊಳ್ಳುವ ಹೊತ್ತಿಗಾಗಲೇ ಅವರು ಸಾಕಷ್ಟು ಕೆಲಸವನ್ನು ಮಾಡಿದ್ದರು. ಅವರ ಎಂಫಿಲ್ ನಿಬಂಧ ಕೂಡ ಬೈಗುಳವನ್ನು ಕುರಿತೇ ಇತ್ತು. ಅವರ ಓದಿಗೆ ನಾನು ದಾರಿದೀಪ ಆಗಬೇಕೆಂದು ಅವರು ಕೇಳಿದ ಹೊತ್ತಿನಲ್ಲಿ ಸುಮಾರು ಮೂರೂವರೆ ದಶಕಗಳ ಹಿಂದೆ ನಾನು ನುಡಿಗಳನ್ನು ಅವುಗಳ ಬಳಕೆಯ ನೆಲೆಗಳಿಂದ, ಬಳಸುವವರ ಹಿನ್ನೆಲೆಯಿಂದ ನೋಡಬೇಕೆಂಬ ಉಮೇದಿನಲ್ಲಿ ಇದ್ದವನು. ಆದರೆ ಕ್ಷೇತ್ರ ಕಾರ್ಯ ಎನ್ನುವುದರಿಂದ ಗಾವುದ ದೂರ ಇದ್ದವನು. ನಾಗರಾಜ್ ಹಗಲೂ ಇರುಳು ಎನ್ನದೆ ಕ್ಷೇತ್ರ ಕಾರ್ಯಕ್ಕೆ ಸಿದ್ಧರಿದ್ದವರು. ಬೈಗುಳಗಳ ಸಂಗ್ರಹಕ್ಕಾಗಿ ಅವರು ನಡೆಸಿರುವ ಸಾಹಸ ಗಾಥೆಗಳನ್ನು ಅವರು ಬರೆದರೆ ಅದೇ ಒಂದು ಮಹಾ ಪುರಾಣವಾಗಬಹುದು. ಈ ಹೊತ್ತಗೆಯಲ್ಲಿ ಅವರು ಕೆಲವು ಬೈಗುಳಗಳನ್ನು ವಿವರಿಸುವಾಗ ನೀಡಿದ ವಿವರಗಳನ್ನು ಗಮನಿಸಿದರೆ ಅವರು ಎಷ್ಟು ನಿಕಟವಾಗಿ ಆಯಾ ಸಂದರ್ಭಗಳನ್ನು ಗ್ರಹಿಸಿದ್ದಾರೆ ಎನ್ನುವುದು ಗೊತ್ತಾಗುತ್ತದೆ. ಬೈಗುಳಗಳು ನಮ್ಮೆಲ್ಲರ ಪದಕೋಶಗಳಲ್ಲಿ ಬೇರೆ ಬೇರೆ ಪ್ರಮಾಣಗಳಲ್ಲಿ ಸೇರಿರುತ್ತವೆ. ಅವುಗಳನ್ನು ಬಳಕೆಯ ನೆಲೆಗೆ ಒಯ್ಯುವ ಪ್ರಸಂಗಗಳು ಎಲ್ಲರಿಗೂ ಬರಲಾರವು. ಹಾಗೆ ಬರದಂತೆ ನೋಡಿಕೊಳ್ಳುವ ಕಟ್ಟುಪಾಡುಗಳನ್ನು ನಮ್ಮ ಪರಿಸರ ನಮಗೆ ಒದಗಿಸುತ್ತಲೇ ಇರುತ್ತದೆ.
ಬಳಕೆಯಿಂದ ತಾನು ದೂರವಿಡಲು ಬಯಸುವ ಈ ಬೈಗುಳಗಳನ್ನು ಒಂದು ಸಮುದಾಯವು ಅಗಾಧ ಪ್ರಮಾಣದಲ್ಲಿ ರೂಪಿಸಿಕೊಳ್ಳುವುದೇಕೆ ಎನ್ನುವುದನ್ನು ಹುಡುಕಿ ತೆಗೆಯಬೇಕು. ಅಲ್ಲದೆ ಎಲ್ಲ ಸಮುದಾಯಗಳಲ್ಲೂ ಇವುಗಳ ಪ್ರಮಾಣ ಮತ್ತು ಸ್ವರೂಪ ಒಂದೇ ಬಗೆಯಲ್ಲಿ ಇರುವುದಿಲ್ಲ. ಹೀಗೇಕೆ ಎನ್ನುವುದನ್ನು ಕೂಡ ಅರಿತುಕೊಳ್ಳಬೇಕಾಗಿದೆ. ಈ ಹೊತ್ತಗೆಯಲ್ಲಿ ಬೈಗುಳವನ್ನು ಜನರು ಬಳಸುವುದೇಕೆ ಎನ್ನುವುದನ್ನು ವಿವರಿಸಲು ನಾಗರಾಜ್ ಹೆಚ್ಚಾಗಿ ಮಾನಸಿಕ ನೆಲೆಯನ್ನು ಅವಲಂಬಿಸಿದ್ದಾರೆ. ಬಳಸುವ ಸಂದರ್ಭ ಮತ್ತು ಅವುಗಳ ಪರಿಣಾಮಗಳನ್ನು ವಿವರಿಸುವಾಗ ಸಾಮಾಜಿಕ ನೆಲೆಗಳನ್ನು ಹುಡುಕಿ ತೆಗೆದಿದ್ದಾರೆ. ಬೈಗುಳದ ತಿರುಳನ್ನು ಕಂಡುಕೊಳ್ಳುವಾಗ ಮತ್ತೆ ಹೆಚ್ಚಾಗಿ ಸಮಾಜ ರಚನೆಯ ಕೆಲವು ಚಹರೆಗಳನ್ನು ಬಳಸಿಕೊಳ್ಳುತ್ತಾರೆ. ಇವಲ್ಲದೆ ಬೇರೆ ದಾರಿಗಳು ಇವೆಯೇ ಎನ್ನುವುದನ್ನು ಮುಂದಿನ ಓದುಗಳು ನಮಗೆ ತೆರೆದು ತೋರಿಸಬೇಕಾಗಿದೆ. ಬೈಗುಳವನ್ನು ನುಡಿಗೆಲಸ, ಸ್ಪೀಚ್ ಆಕ್ಟ್ ಎಂದು ತಿಳಿಯುವುದು ಒಂದು ಬಗೆ. ಅಂದರೆ ನಾವು ಮಾಡಬೇಕಾದ ಕೆಲಸವೊಂದನ್ನು ನೇರವಾಗಿ ಮಾಡದೆ ಬದಲಿಯಾಗಿ ಒಂದು ನುಡಿಗಟ್ಟಿನ ಮೂಲಕ ಅದನ್ನು ಪೂರೈಸುವುದನ್ನು ಸರಳವಾಗಿ ನುಡಿಗೆಲಸ, ಸ್ಪೀಚ್ ಆಕ್ಟ್ ಎನ್ನೋಣ. ನಾವು ದಿನದಿನವೂ ಇಂತಹ ನೂರಾರು ನುಡಿಗೆಲಸಗಳನ್ನು ಮಾಡುತ್ತಲೇ ಇರುತ್ತೇವೆ. ಅದಕ್ಕಾಗಿ ಬೇಕಾದ ನುಡಿಗಟ್ಟುಗಳನ್ನು ನಮ್ಮ ಪದಕೋಶದಲ್ಲಿ ಇರಿಸಿಕೊಂಡಿರುತ್ತೇವೆ. ಬೈಗುಳಗಳೂ ಕೂಡ ಇಂಥದೇ ನೆಲೆಯಲ್ಲಿ ಬಳಕೆಯಾಗಬಲ್ಲವು. ಆದರೆ ಬೈಗುಳಗಳ ಬಳಕೆಗೆ ಸಮುದಾಯ ಇರಿಸಿಕೊಂಡಿರುವ ಕಟ್ಟುಪಾಡುಗಳಿಂದಾಗಿ ಅವು ಆ ಕಟ್ಟುಪಾಡುಗಳ ಮೀರುವಿಕೆಯಲ್ಲಿ ಮಾತ್ರ ಮೈದಳೆಯುತ್ತವೆ. ಅದೆಲ್ಲವನ್ನೂ ನಾಗರಾಜ್ ಈ ಹೊತ್ತಿಗೆಯಲ್ಲಿ ನಿರೂಪಿಸಿದ್ದಾರೆ. ಕನ್ನಡದಲ್ಲಿ ಬಳಕೆಯಾಗುವ ಬೈಗುಳಗಳನ್ನು ಹಲವು ಬಗೆಗಳಲ್ಲಿ ವಿಂಗಡಿಸುವುದು ರೂಢಿಯಲ್ಲಿದ್ದರೂ ಈ ಹೊತ್ತಗೆಯಲ್ಲಿ ಅನುಸರಿಸಿರುವ ನೆಲೆ ಹೆಚ್ಚು ಉಪಯುಕ್ತವೆನಿಸುತ್ತದೆ. ಆರೋಪದ ನೆಲೆ, ಶಾಪರೂಪದ ನೆಲೆ ಮತ್ತು ಕಾಮದ ನಂಟಿನ ನೆಲೆ ಎನ್ನುವ ಮೂರು ಬಗೆಗಳಲ್ಲಿ ಎರಡು ಮತ್ತು ಮೂರನೆಯ ಬಗೆಗಳು ಒಂದರ ಮುಂದುವರಿಕೆಯಾಗಿ ಇನ್ನೊಂದು ಇರುವಂತೆ ತೋರುತ್ತದೆ. ಅವುಗಳ ತಿರುಳಿನಲ್ಲಿರುವ ಸಾಮಾಜಿಕ ವಲಯಗಳನ್ನು ಹೊರತುಪಡಿಸಿದರೆ ಅವೆರಡೂ ಒಂದೇ ಗುರಿಯನ್ನು ಹೊಂದಿವೆ. ಈ ಸಂಗತಿಯನ್ನು ಇನ್ನಷ್ಟು ವಿವರದಲ್ಲಿ ಗಮನಿಸಬೇಕೆಂದು ತೋರುತ್ತದೆ. ಅಂದರೆ ಶಾಪರೂಪದಲ್ಲಿ ಏನು ಸಂಭವಿಸಬೇಕೆಂದು ಬಯಸುವಂತೆ ಬೈಗುಳಗಳು ರೂಪುಗೊಂಡಿರುತ್ತವೆಯೋ ಅದೇ ಬಗೆಯ ಬೇರೊಂದು ಕ್ರಿಯೆಯನ್ನು ಕಾಮದ ನಂಟಿನ ಬೈಗುಳಗಳು ಸೂಚಿಸುತ್ತಿರುವಂತೆ ಕಾಣುತ್ತದೆ. ತಮ್ಮ ಬೈಗುಳಗಳ ಓದು ಮೊದಲಾಗುವ ಹೊತ್ತಿಗೆ ಕನ್ನಡದಲ್ಲಿ ಆವರೆಗೆ ನಡೆದಿದ್ದ ಅಧ್ಯಯನಗಳ ಪಟ್ಟಿಯೊಂದನ್ನು ನಾಗರಾಜ್ ಕೊಟ್ಟಿದ್ದಾರೆ.
ಅವುಗಳ ತಿರುಳನ್ನು ನಿರೂಪಿಸಿದ್ದಾರೆ. ನಾಗರಾಜ್ ಅವರ ಬಳಿಕ ಈ ಅಧ್ಯಯನಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆದಂತೆ ತೋರುವುದಿಲ್ಲ. ಇದಕ್ಕೆ ಕಾರಣಗಳೇನೋ ತಿಳಿಯದು. ಈ ಬಗೆಯ ಅಧ್ಯಯನಗಳಲ್ಲಿ ಹೆಚ್ಚಿನ ಆಸಕ್ತಿಯೇ ಕಡಿಮೆಯಾಗುತ್ತಿದೆಯೋ ಇಲ್ಲವೇ ಇವುಗಳ ಉಪಯುಕ್ತತೆಯೇ ಕಡಿಮೆ ಎಂದು ತಿಳಿಯಲಾಗಿದೆಯೋ ಗೊತ್ತಾಗುತ್ತಿಲ್ಲ. ಆದರೆ ಸಮುದಾಯಗಳ ನಡೆಗಳನ್ನು ಅರಿಯ ಬಯಸುವವರು ಈ ವಲಯಗಳನ್ನು ದೂರ ಸರಿಸಲು ಬರುವುದಿಲ್ಲ. ನಾಗರಾಜ್ ನಾನು ಈಗಾಗಲೇ ಹೇಳಿರುವಂತೆ ಬೈಗುಳವನ್ನು ಬಳಸಲು ಕಾರಣವಾಗಿರುವ ಮಾನಸಿಕ ಸಂಗತಿಗಳನ್ನು ಮತ್ತು ಅದಕ್ಕೆ ಪೂರಕವಾಗುವ ಮೆದುಳಿನ ರಚನೆಗಳನ್ನು ವಿವರಿಸಿದ್ದಾರೆ. ಇದನ್ನು ಇನ್ನೂ ವಿವರವಾಗಿ ಪರಿಶೀಲಿಸಬೇಕಿದೆ. ಏಕೆಂದರೆ ಬೈಗುಳವನ್ನು ಬಳಸಲು ಯಾವ ಕಾರಣಗಳಿವೆಯೋ ಮತ್ತು ಅದಕ್ಕೆ ನೆರವಾಗುವ ಮೆದುಳಿನ ರಚನೆಗಳು ಏನಿವೆಯೋ ಅವೆಲ್ಲವೂ ಎಲ್ಲ ಸಮುದಾಯಗಳ ಮಾನವರಿಗೂ ಸಮಾನವಾದವು. ಆದರೆ ಎಲ್ಲ ಸಮುದಾಯಗಳಲ್ಲೂ ಬೈಗುಳಗಳು ಒಂದೇ ಪ್ರಮಾಣದಲ್ಲಿ ಇರುವುದಿಲ್ಲ. ಅಲ್ಲದೆ ಒಂದೇ ಸಮುದಾಯದಲ್ಲಿ ಎಲ್ಲರೂ ಅವುಗಳನ್ನು ಬಳಸುವ ಪ್ರಮಾಣ ಮತ್ತು ಸ್ವರೂಪದಲ್ಲಿ ವ್ಯತ್ಯಾಸಗಳಿರುತ್ತವೆ. ಇದಕ್ಕೆ ಏನು ಕಾರಣಗಳಿರುತ್ತವೆ ಎನ್ನುವುದು ಒಂದು ಪ್ರಶ್ನೆ. ಸಮುದಾಯ ಸಂಸ್ಕೃತಿಗಳನ್ನು ಹೋಲಿಸುವ ಅಧ್ಯಯನಗಳನ್ನು ಮಾಡುವವರು ಈ ಪ್ರಶ್ನೆಗೆ ಉತ್ತರಗಳನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಬೈಗುಳಗಳನ್ನು ನುಡಿಕೆಲಸಗಳೆಂದು ಹೇಳಿದೆನಷ್ಟೇ. ಶಾಪರೂಪದ ಬೈಗುಳಗಳನ್ನು ಈಗ ನೋಡೋಣ. ಇವುಗಳ ಜೊತೆಯಲ್ಲೇ ಸಮುದಾಯಗಳಲ್ಲಿ ಒಳಿತನ್ನು ಬಯಸುವ ನುಡಿಗಟ್ಟುಗಳು ಇರುತ್ತವೆ. ಸಾಮಾನ್ಯವಾಗಿ ವರ ಮತ್ತು ಶಾಪಗಳನ್ನು ಜೊತೆ ಜೊತೆಯಲ್ಲಿ ಇರಿಸಿ ನೋಡುವುದುಂಟು. ಎರಡೂ ನುಡಿಗೆಲಸಗಳೇ ಆಗಿರುತ್ತವೆ. ಒಳಿತನ್ನು ಬಯಸುವ ನುಡಿಗಟ್ಟುಗಳಿಗೆ ಒಳಿತನ್ನು ಮಾಡುವ ಕಸುವು ಇರುವುದಿಲ್ಲ. ಅದು ನುಡಿಯುವವರಲ್ಲಿ ಇರುವ ಬಯಕೆ ಮಾತ್ರ. ಇದೇ ಮಾತು ಬೈಗುಳಗಳಿಗೂ ಹೊಂದುತ್ತದೆ. ಶಾಪರೂಪದ ಬೈಗುಳಗಳನ್ನು ಬಳಸಿದಾಗ ಆ ಬೈಗುಳಗಳ ತಿರುಳಿನಂತೆ ಏನೂ ನಡೆಯುವುದಿಲ್ಲ. ಆದರೆ ಹಾಗಾಗಬೇಕೆಂಬುದು ಬೈಯುವವರಲ್ಲಿ ಇರುವ ಬಯಕೆ ಮಾತ್ರ ಆಗಿರುತ್ತದೆ. ಶಾಪರೂಪದ ಬೈಗುಳಗಳನ್ನು ಬಳಸುವವರಿಗೆ ಆ ಬೈಗುಳಗಳ ತಿರುಳು ಏನನ್ನು ಹೇಳುತ್ತದೆ ಎನ್ನುವುದು ಕೂಡ ಗೊತ್ತಿಲ್ಲದೆ ಇರಬಹುದು. ಏಕೆಂದರೆ ಅದರಲ್ಲಿ ಸೂಚಿತವಾಗುವ ಯಾವುದೋ ಕ್ರಿಯೆ ಈಗ ಆ ಸಮುದಾಯದ ನೆನಪಿನಿಂದ ಜಾರಿ ಹೋಗಿರಲೂಬಹುದು. ಈಗ ಸುಮ್ಮನೆ ನುಡಿಗಟ್ಟಿನ ನೆಲೆಯಲ್ಲಿ ಮಾತ್ರ ಇಂಥ ಬೈಗುಳಗಳು ಬಳಕೆಯಾಗುತ್ತಿರುತ್ತವೆ. ನಾಗರಾಜ್ ಅವರು ಬೈಗುಳಗಳನ್ನು ಬಳಸುವ ಹೊತ್ತಿನಲ್ಲಿ ಭಾಗೀದಾರರಾಗಿರುವ ಬೈಯುವವರು ಬಯಸಿಕೊಳ್ಳುವವರು ಮತ್ತು ಕೆಲವು ಸಂದರ್ಭಗಳಲ್ಲಿ ಸುಮ್ಮನೆ ನಿಂತು ನೋಡುವವರು. ಈ ಮೂರು ವಲಯಗಳ ಜನರ ಆಂಗಿಕಗಳನ್ನು ಗುರುತಿಸಿದ್ದಾರೆ. ಇದೊಂದು ಸಮುದಾಯದ ವಿಶಿಷ್ಟವಾದ ಸಂಗತಿ. ನುಡಿಯುವಾಗ ನಮ್ಮ ಆಂಗಿಕಗಳು ಹೇಗಿರಬೇಕು ಎನ್ನುವುದನ್ನು ನಾವು ಎಚ್ಚರದಿಂದ ಆಯ್ಕೆ ಮಾಡಿಕೊಳ್ಳುತ್ತೇವೆ ಎಂದುಕೊಂಡರೂ ಅದನ್ನು ಸಮುದಾಯಕ್ಕೆ ವಿಶಿಷ್ಟವಾದ ನಡೆಗಳೂ ಕೂಡ ನಮ್ಮ ಮೇಲೆ ಹೇರುತ್ತವೆ. ಈ ಹೇರಿಕೆಯಿಂದ ಬಿಡುಗಡೆ ಪಡೆಯಲು ನಾವು ಕಲಿಕೆಯಿಂದ ಪ್ರಯತ್ನಿಸುತ್ತೇವೆ. ಆದರೆ ಮಾನಸಿಕವಾಗಿ ಉದ್ವಿಗ್ನರಾದಾಗ ಎಂದಿನ ಆಂಗಿಕಗಳು ನೆನಪಿನಿಂದ ಮತ್ತೆ ಹೊರಬರತೊಡಗುತ್ತವೆ. ಬೈಗುಳಗಳ ಬಳಕೆಯ ಹೊತ್ತಿನಲ್ಲಿ ಇದೇ ಬಗೆಯಲ್ಲಿ ಆಂಗಿಕಗಳು ಇರುತ್ತವೆ ಎಂದು ತೋರುತ್ತದೆ. ಈ ವಲಯದಲ್ಲಿ ನಾಗರಾಜ್ ತೆರೆದಿಟ್ಟಿರುವ ದಾರಿಗಳಲ್ಲಿ ಇನ್ನೂ ಮುಂದೆ ಸಾಗಲು ಅವಕಾಶಗಳಿವೆ ಎಂದು ತೋರುತ್ತದೆ. ಬೈಗುಳಗಳು ಹೊತ್ತಗೆಯಲ್ಲಿ ನಿರೂಪಿತವಾಗಿರುವ ಬಗೆಯಲ್ಲಿ ಮಾನಸಿಕ ಮತ್ತು ಸಾಮಾಜಿಕ ನೆಲೆಯಲ್ಲಿ ನುಡಿಗೆಲಸಗಳಂತೆ ಬಳಕೆಯಾಗುವುದು ದಿಟವಾದರೂ ಹಲವಾರು ಕಡೆಗಳಲ್ಲಿ ಇವು ಬೇರೊಂದು ಕೆಲಸವನ್ನು ಮಾಡುವಂತೆ ತೋರುತ್ತವೆ. ಅವುಗಳ ತಿರುಳು ಸೂಚಿಸುವ ನೆಲೆಗಿಂತ ಬೇರೆಯಾಗಿ ಬೈಗುಳಗಳು ವಾಕ್ಯರಚನೆಯಲ್ಲಿ ತೆರಪನ್ನು ತುಂಬುವ ನುಡಿಗಟ್ಟುಗಳಾಗಿಯೂ ಬಳಕೆಯಾಗಬಹುದು. ಇಂತಹ ಕಡೆಗಳಲ್ಲಿ ಬೈಯುವವರು ಬೈಯುತ್ತಲೂ ಇರುವುದಿಲ್ಲ, ಬೈಸಿಕೊಳ್ಳುವವರು ಆ ಮಾತುಗಳಿಂದ ವಿಚಲಿತರೂ ಆಗುತ್ತಿರುವುದಿಲ್ಲ. ಮಾತುಕತೆಗಳಲ್ಲಿ ವಾಕ್ಯಗಳ ಮೊದಲಲ್ಲಿ ಇಲ್ಲವೇ ನಡುವೆ ಬೈಗುಳಗಳ ತುಣುಕುಗಳನ್ನು ಸೇರಿಸಿ ಮಾತು ಮುಂದುವರಿಸುವುದನ್ನು ಹಲವು ಬಾರಿ ಗಮನಿಸಿರುತ್ತೇವೆ. ಈ ನೆಲೆಯಲ್ಲೂ ಮತ್ತಷ್ಟು ಅಧ್ಯಯನ ಮಾಡಲು ಅವಕಾಶಗಳಿವೆ. ಕೊನೆಗೂ ನಾಗರಾಜ್ ಈ ಒತ್ತಗೆಯನ್ನು ಸಿದ್ಧಪಡಿಸಿ ಹೊರತರಲು ಸಿದ್ಧರಾದರು ಎಂಬುದೊಂದು ನನಗೆ ನಿರಾಳ ತರುವ ಮಾತು. ಏಕೆಂದರೆ ಈ ಕೆಲಸವನ್ನು ಮುಗಿಸಲಾಗಲಿಲ್ಲ ಎಂದು ಅವರು ದಶಕಗಳಿಂದ ಕೊರಗನ್ನು ಅನುಭವಿಸುವುದನ್ನು ಕಂಡಿದ್ದೇನೆ. ಈ ಬಿಡುಗಡೆ ಪಡೆದುದಕ್ಕಾಗಿ ಅವರಿಗೆ ನನ್ನ ಅಭಿನಂದನೆಗಳು. ಕೆ ವಿ ನಾರಾಯಣ, ಬೆಂಗಳೂರು. ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಎರಡು ಸಾವಿರದ ಹನ್ನೆರಡರ ಜೂನ್ ತಿಂಗಳಿನಿಂದ ಎರಡು ಸಾವಿರದ ಹದಿನಾಲ್ಕರ ಜನವರಿ ತಿಂಗಳಿನವರೆಗೆ ಇನ್ನೂರ ಮೂವತ್ತ್ನಾಲ್ಕು ಬೈಗುಳದ ನುಡಿಗಟ್ಟುಗಳಿಗೆ ಟಿಪ್ಪಣಿಯನ್ನು ಬರೆದಿದ್ದೇನೆ. ಅವನ್ನು ಬೈಗುಳ ಎಂಬ ಹೆಸರಿನ ಹೊತ್ತಿಗೆಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರಕಟಿಸಿದ್ದೇನೆ. ಈ ಬೈಗುಳ ಸಂಕಲನಕ್ಕೆ ವಿಜಯ ಕರ್ನಾಟಕ ದಿನಪತ್ರಿಕೆಗೆ ಅಂದು ಪ್ರಧಾನ ಸಂಪಾದಕರಾಗಿದ್ದ ಸುಗತ ಶ್ರೀನಿವಾಸರಾಜು ಅವರು ಬರೆದ ನಾಲ್ಕು ನುಡಿಗಳನ್ನು ಈಗ ಓದುತ್ತೇನೆ. ಸುಗತ ಶ್ರೀನಿವಾಸರಾಜು ಅವರ ನುಡಿಗಳು.
ಈ ಬೈಗುಳ ಪದಗಳ ಗುಚ್ಛ ಅಥವಾ ಪದಕೋಶದಲ್ಲಿರುವ ಎಲ್ಲ ಪದಗಳನ್ನು ಶಾಸ್ತ್ರೋಕ್ತವಾಗಿ ಮೊದಲು ಬಿತ್ತರಿಸಿದ್ದು ವಿಜಯ ಕರ್ನಾಟಕದ ಓದುಗರಿಗೆ. ಅಂದರೆ ಈ ಪದಗಳನ್ನು ಅವರ ನಡುವಿನಿಂದಲೇ ಹೆಕ್ಕಿ ಭಾವನೆಗಳಿಂದ ಕೂಡಿದ್ದ ಅದರ ಒರಟು ಸೊಗಡಿಗೆ ಬುದ್ಧಿಯ, ಶಿಕ್ಷಣದ, ಜ್ಞಾನದ ಲೇಪನ ಹಚ್ಚಿ ಮತ್ತೆ ಅವರ ನಡುವೆ ಇಟ್ಟಾಗ ಮೊದಮೊದಲು ಓದುಗರು ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ತಿಳಿಯದೇ ಹೋದರು. ಇದು ಬೇಡ ಎಂದರು. ಇದು ಬೇಕೇ ಎಂದು ಕೇಳಿದರು. ದಿನ ಕಳೆದಂತೆ ಇದು ನಮ್ಮ ಊರಿನ ಮಾತಲ್ಲ, ನಮ್ಮದು ಇನ್ನೂ ತೀಕ್ಷ್ಣ, ನಮ್ಮ ಸೊಗಡು ಬೇರೆ, ನಮ್ಮ ಭಾಗದ ಬೈಗುಳ ನಿಮಗೆ ತಿಳಿದಿಲ್ಲವೇ ಎಂದೆಲ್ಲ ಮಾತನಾಡಲು ಪ್ರಾರಂಭಿಸಿದರು. ಬೈಗುಳ ಪದಗಳೇ ಹಾಗೆ. ಮೊದಲು ನಿರಾಕರಣೆಯನ್ನು ಅನುಭವಿಸುತ್ತವೆ, ನಂತರ ಆಪ್ತವಾಗುತ್ತವೆ. ಬೈಗುಳ ಪದಗಳು ಒಂದು ಭಾಷಾ ಸಮುದಾಯದ, ಸಮಾಜದ ಆಳದ ಅಭಿವ್ಯಕ್ತಿ. ಅವು ನಿರಾಕರಣೆಗೆ ಒಳಪಡುತ್ತಲೇ ನಮ್ಮನ್ನು ಆವರಿಸಿಕೊಳ್ಳುತ್ತವೆ. ಸಾಮಾಜಿಕ ಬಳಕೆಯ ವ್ಯಾಪ್ತಿಯಿಂದ ಆಚೆಗೆ ಈ ಬೈಗುಳ ಪದಗಳನ್ನು ಅಂಕಣವಾಗಿ ಪ್ರಯೋಗಿಸುವುದರ ಹಿಂದೆ ಅನೇಕ ವಿಚಾರಗಳು ತಲೆಯಲ್ಲಿ ಸುಳಿದು ಹೋಗಿದ್ದವು. ಒಬ್ಬ ಓದುಗನನ್ನು ಈ ಮೂಲಕ ಮನರಂಜಿಸಬಹುದೇ? ಓದುಗರಿಗೆ ಪ್ರತಿದಿನ ಸಣ್ಣ ಆಘಾತ ಉಂಟು ಮಾಡಬಹುದೇ? ಅವರ ತಾಳ್ಮೆಯ, ಸೈರಣೆಯ ಪರಿಧಿಯನ್ನು ಈ ಮೂಲಕ ಪರೀಕ್ಷಿಸಿ ವಿಸ್ತರಿಸಬಹುದೇ ಎಂದೆಲ್ಲ ಯೋಚಿಸಿದ್ದೆವು. ಮನರಂಜನೆ, ಆಘಾತ ಇತ್ಯಾದಿಗಳ ನಡುವೆ ತಾಳ್ಮೆ ಮತ್ತು ಸೈರಣೆಯ ವಿಚಾರ ನನಗೆ ರಾಜಕೀಯ ಪ್ರಶ್ನೆಗಳಾಗಿ ಕಂಡವು. ನಮ್ಮ ಸುತ್ತಲಿನ ವಾತಾವರಣವನ್ನು ನಾವು ಏಕಮುಖಿ, ಏಕಸಂಸ್ಕೃತಿ ಮಾಡ ಹೊರಟು ಏಕಧರ್ಮದತ್ತ ಕೊಂಡೊಯ್ದು ಅದಕ್ಕೆ ಇಲ್ಲ ಸಲ್ಲದ ಪೊಳ್ಳು ನೈತಿಕ ವಾಗ್ವಾದಗಳನ್ನು ನಮ್ಮ ದಿನಪತ್ರಿಕೆಗಳು ಸೃಷ್ಟಿ ಮಾಡುತ್ತಿದ್ದ ಹೊತ್ತಿನಲ್ಲಿ ಜೊತೆಗೆ ನಾವುಗಳು ವೈಯಕ್ತಿಕವಾಗಿ ಒಂದು ಅಪಾಯಕಾರಿ ನೀತಿಭ್ರಮೆಗೆ ಬೀಳುತ್ತಿದ್ದಾಗ, a dangerous moral imagining of ourselves, ಈ ಬೈಗುಳ ಪದಗಳು ನಮ್ಮ ವಿಭಿನ್ನತೆ, ನಮ್ಮ ನಿಜಗುಣ ನಮ್ಮ ನಡುವಿನ ಬೆಳಕಾಗಿ ಕಂಡಿದ್ದು ಒಂದು ಸೋಜಿಗ. ಬಿಗಿಯಾಗುತ್ತಿದ್ದ ಸಾಮಾಜಿಕ ವಾತಾವರಣವನ್ನು ತಿಳಿಗೊಳಿಸುವುದಕ್ಕೆ ಇದು ಕೊಂಚ ಸಹಾಯ ಮಾಡಬಹುದೆಂಬ ನಂಬಿಕೆಯಿಂದ ಇದನ್ನು ಪತ್ರಿಕೆಯಲ್ಲಿ ಪ್ರಯೋಗಿಸಲು ಪ್ರಾರಂಭಿಸಿದೆವು. ಕರ್ನಾಟಕದ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಲು ಈ ಬೈಗುಳ ಪದಗಳು ಒಂದು ಸಣ್ಣ ಕಾಣಿಕೆ ಇತ್ತಿವೆ ಎಂದು ತಿಳಿದು ಬಂದರೆ ಈ ಪ್ರಯೋಗ ಸಾರ್ಥಕ. ಸುಗತ ಶ್ರೀನಿವಾಸರಾಜು, ಬೆಂಗಳೂರು. ಕನ್ನಡ ಬೈಗುಳ ಓದುವಿಕೆಗೆ ನೆರವಾದ ಲೇಖನಗಳು. ಮೊದಲು ಲೇಖಕರ ಹೆಸರನ್ನು ಓದುತ್ತೇನೆ, ಅನಂತರ ಲೇಖನದ ಹೆಸರನ್ನು ಓದುತ್ತೇನೆ. ಕಲಬುರ್ಗಿ ಎಂ ಎಂ, ಸಮಗಾರ ದೇವರಿಗೆ ಮಚ್ಚಿಪೆಟ್ಟು ಇತ್ಯಾದಿ. ಕಾವ್ಯಜೀವಿ, ಜನಪದ ಬೈಗುಳಗಳು ಒಂದು ವಿಶ್ಲೇಷಣೆ. ಕೃಷ್ಣ ಭಟ್ ಪಿ ಕೆ, ಬೈಗಳು ಒಂದು ಅಧ್ಯಯನ. ಚಿದಾನಂದಮೂರ್ತಿ ಎಂ, ಶಬ್ದಕೋಶ ಪ್ರಪಂಚದ ಅಗ್ನಿಕುಂಡ ಬೈಗುಳಗಳು. ತಪಸ್ವಿ ಕುಮಾರ್ ನಂ, ಗ್ರಾಮ್ಯ ಬೈಗುಳ ಬನಿ. ಬಸವರಾಜ ನೆಲ್ಲಿಸರ, ಗ್ರಾಮ ಜೀವನದಲ್ಲಿ ಬೈಗುಳಗಳು. ಬಸವರಾಜ ನೆಲ್ಲಿಸರ, ಪಂಜಿನ ಹಾಡುಗಳು. ಮೃತ್ಯುಂಜಯ ಹೊರಕೇರಿ, ಬೈಗುಳ ಜನಪದ ಸಾಹಿತ್ಯದ ಒಂದು ಪ್ರಕಾರ. ಸತ್ಯನಾಥ್ ಟಿ ಎಸ್, ಆಟಗಳು ಮನೋವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ. ಹರಿಕೃಷ್ಣ ಭಟ್ ಭರಣ್ಯ, ದಕ್ಷಿಣ ಕನ್ನಡ ಹವ್ಯಕರ ಬೈಗುಳಗಳು. ಕನ್ನಡ ಬೈಗುಳ ಓದುವಿಕೆಗೆ ನೆರವಾದ ಪುಸ್ತಕಗಳು. ಮೊದಲು ಲೇಖಕರ ಹೆಸರನ್ನು ಓದುತ್ತೇನೆ, ಅನಂತರ ಪುಸ್ತಕದ ಹೆಸರನ್ನು ಓದುತ್ತೇನೆ. ಆಚಾರ್ಯ ಪ ವೆಂ, ಪದಾರ್ಥ ಚಿಂತಾಮಣಿ. ಮೃತ್ಯುಂಜಯ ಹೊರಕೇರಿ, ಉತ್ತರ ಕರ್ನಾಟಕದ ಬೈಗುಳಗಳು. ಸಂಪಾದಕರು ಚಂದ್ರಶೇಖರ ಕಂಬಾರ, ಕನ್ನಡ ಜಾನಪದ ವಿಶ್ವಕೋಶ. ಅನುವಾದಕರು ಶೇಷ ನವರತ್ನ, ಮನುಸ್ಮೃತಿ.
Alan Dundes, The Study of Folklore. Dell Hymes, Language in Culture and Society, a Reader in Linguistics and Anthropology. John J Gumperz and Dell Hymes ಇವರು ಸಂಪಾದಿಸಿರುವ ಕೃತಿ Directions in Sociolinguistics, the Ethnography of Communication. Martin Montgomery, An Introduction to Language and Society. Timothy J. Cursing in America. Timothy J. Why We Curse, a Neuro Psycho Social Theory of Speech. James George Frazer ಸಂಪಾದಿಸಿರುವ The Golden Bough, the Magic Art and the Evaluation of Kings, Part One, Volume One. James Hastings ಅವರು ಸಂಪಾದಿಸಿರುವ Encyclopedia of Religion and Ethics, Volume One. Kannada Baiygula ಓದು ಎಂಬ ಈ ಗ್ರಂಥದಲ್ಲಿ ಒಟ್ಟು ಹದಿನೇಳು ಅಧ್ಯಾಯಗಳು ಈ ಕೆಳಕಂಡಂತಿವೆ. ಅಧ್ಯಾಯ ಒಂದು, ಬೈಗುಳ ಓದಿನ ಮೊದಲು. ಎರಡು, ಬೈಗುಳ ಸಂಗ್ರಹದ ಕೆಲಸ. ಮೂರು, ನಾವೇಕೆ ಬೈಯುತ್ತೇವೆ? ನಾಲ್ಕು, ಬೈಯುವಿಕೆ ಮೆದುಳಿನ ನರಮಂಡಲ. ಅಧ್ಯಾಯ ಐದು, ಬೈಯುವಿಕೆ ಮಾನಸಿಕ ಬೆಳವಣಿಗೆ. ಆರು, ಬೈಯುವಿಕೆ ಸಮಾಜದ ರಚನೆ ಮತ್ತು ಸಂಸ್ಕೃತಿಯ ಆಚರಣೆಗಳು. ಅಧ್ಯಾಯ ಏಳು, ಬೈಯುವಿಕೆ, ಬೈಗುಳದ ನುಡಿಗಳು, ಬೈಗುಳದ ಬಗೆಗಳು. ಒಂದು, ಆರೋಪದ ಬೈಗುಳ. ಎರಡು, ಶಾಪರೂಪದ ಬೈಗುಳ. ಮೂರು, ಕಾಮದ ನಂಟಿನ ಬೈಗುಳ.
ಅಧ್ಯಾಯ ಎಂಟು, ಬೈಗುಳದ ಬಗೆಗಿನ ಸಾಮಾಜಿಕ ನಿಲುವು ಮತ್ತು ನಂಬಿಕೆ. ಒಂಬತ್ತು, ಬೈಯುವಿಕೆಯಲ್ಲಿ ತೊಡಗಿದವರ ದೇಹದ ಚಹರೆಗಳು. ಅಧ್ಯಾಯ ಹತ್ತು, ಬೈಗುಳದ ಮಾತಿನ ಪ್ರಸಂಗದಲ್ಲಿ ಇತರರು ಇರುವುದು. ಹನ್ನೊಂದು, ಬೈಯುವಿಕೆ ಜಾತಿ ಮತ್ತು ವರ್ಗ. ಹನ್ನೆರಡು, ಬೈಯುವಿಕೆ ಗಂಡಸು ಮತ್ತು ಹೆಂಗಸು. ಹದಿಮೂರು, ಬೈಯುವಿಕೆ ಇನ್ನಿತರ ಸಂಗತಿಗಳು. ಅಧ್ಯಾಯ ಹದಿನಾಲ್ಕು, ಬೈಗುಳ ಓದಿನ ಮುಂದುವರಿಕೆ. ಹದಿನೈದು, ಬೈಗುಳ ಟಿಪ್ಪಣಿ. ಹದಿನಾರು, ಸಂಗ್ರಹಿಸಿದ ಬೈಗುಳಗಳು. ಅಧ್ಯಾಯ ಹದಿನೇಳು, ಓದಿಗೆ ನೆರವಾದ ಲೇಖನಗಳು ಮತ್ತು ಪುಸ್ತಕಗಳು.